ಆತ್ಮೀಯರೇ, ಶಕ್ತಿ ಕನ್ನಡದ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಅವಾಗವಾಗ ನಮ್ಮ ಜೀವನದಲ್ಲಿ ಏನಾದರೂ ಒಂದು ದುರ್ಘಟನೆ ನಡೆಯುತ್ತದೆ. ಆಗ ಈ ಜಗತ್ತಿನಲ್ಲಿ ಒಳ್ಳೆಯತನಕ್ಕೆ ಬೆಲೆಯಿಲ್ಲ, ಒಳ್ಳೆಯವನಾಗಿ ಇಲ್ಲಿ ಬದುಕಲು ಸಾಧ್ಯವಿಲ್ಲ ಎಂದು ಯೋಚಿಸುವಂತೆ ಮಾಡುತ್ತದೆ. ಆದ್ರೆ ನಾವು ಮಾಡಿದ ಸಹಾಯ ಯಾವತ್ತೂ ವ್ಯರ್ಥ ಆಗೋದಿಲ್ಲ. ಬದಲಾಗಿ ಯಾವ ರೀತಿ ಅದು ನಮ್ಮನ್ನು ಕಾಪಾಡುತ್ತದೆ ಅನ್ನುವುದಕ್ಕೆ ಸಾಕ್ಷಿಯಾಗಿದೆ ಈ ಕತೆ. ಹೀಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ದಯವಿಟ್ಟು ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ರಿಯಾ ವರ್ಮಾ 22 ರ ಆಸುಪಾಸಿನ ಹುಡುಗಿ, ದೆಹಲಿಯ ಒಂದು ದೊಡ್ಡ ಸೂಪರ್ ಮಾರ್ಕೆಟ್ನಲ್ಲಿ ಕ್ಯಾಶಿಯರ್ ಆಗಿ ಕೆಲಸ ಮಾಡುತ್ತಿದ್ದರು. ತನ್ನ ನಗುವಿನೊಂದಿಗೆ ಗ್ರಾಹಕರನ್ನು ಸ್ವಾಗತಿಸುವುದು, ಬಿಲ್ಲಿಂಗ್ ಮಾಡುವುದು, ಹಣಕಾಸಿನಲ್ಲಿ ಯಾವೊಂದು ಲೋಪವಾಗದೆ ಬಂದವರನ್ನು ನಿಭಾಯಿಸುವುದು ಆಕೆಯ ದೈನಂದಿನ ಜೀವನವಾಗಿತ್ತು. ರಿಯಾ ಬಹಳ ಕಷ್ಟಪಟ್ಟು ಈ ಕೆಲಸವನ್ನು ಹಿಡಿದು ಬಹಳ ಇಷ್ಟಪಟ್ಟು ಮಾಡುತ್ತಿದ್ದ ವೃತ್ತಿ ಇದು. ಯಾಕಂದ್ರೆ ಅವಳು ಸಾಮಾನ್ಯ ಕುಟುಂಬದಿಂದ ಬಂದವಳು. ಆಕೆಯ ತಾಯಿ ಅನಾರೋಗ್ಯದಿಂದ ಬಳಲುತ್ತಿದ್ದರು. ತನ್ನ ಸಹೋದರನ ಶಿಕ್ಷಣದ ಖರ್ಚು ಕೂಡ ರಿಯಾಳ ಹೆಗಲ ಮೇಲೆ ಇತ್ತು. ಹೀಗಾಗಿ ಆಕೆಗೆ ಬೇರೆ ಆಪ್ಷನ್ ಇರಲಿಲ್ಲ. ಸೂಪರ್ ಮಾರ್ಕೆಟ್ನಲ್ಲಿ ಸಂಪಾದಿಸಿದ ಹಣದಿಂದಲೇ ತನ್ನ ತಾಯಿಗೆ ಚಿಕಿತ್ಸೆ ಕೊಡಿಸಿ ತಮ್ಮನಿಗೆ ಓದಿಸುತ್ತಿದ್ದಳು. ಹೀಗಿರುವಂತ ಕಾಲದಲ್ಲಿ ವಿಧಿ ಅನ್ನೋದು ಯಾರನ್ನೂ ಬಿಡಲ್ಲ. ಅದು ನಮ್ಮ ಜೊತೆ ಆಟ ಆಡಲೇಬೇಕು, ಆಟ ಆಡಿ ಪಾಠ ಕಲಿಸಲೇಬೇಕು ಅನ್ನೋದು ಸಾಬೀತಾಯಿತು. ಏನಾಯ್ತು ಅಂದ್ರೆ, ರಿಯಾ ಎಂದಿನಂತೆ ಕೆಲಸಕ್ಕೆ ಬಂದು ಕ್ಯಾಶ್ ಕೌಂಟರ್ನಲ್ಲಿ ನಿಂತು ಬಿಲ್ಲಿಂಗ್ ಮಾಡುತ್ತಿದ್ದರು. ಆಗ ಒಬ್ಬ ವೃದ್ಧ ನಡುಗುತ್ತಿರುವ ಕೈಗಳಿಂದ ಸಾಮಾನುಗಳ ಬಾಸ್ಕೆಟ್ ಅನ್ನು ಕೌಂಟರ್ ಬಳಿ ಇಟ್ಟರು. ರಿಯಾ ನಗುತ್ತಾ ಅವರನ್ನು ಸ್ವಾಗತಿಸಿ, ನಮಸ್ಕಾರ ಸಾರ್, ಹೇಗಿದ್ದೀರಿ ಎಂದು ಕೇಳಿದರು. ಆ ಮನುಷ್ಯ ನಗುತ್ತಾ, ಹೇಗೋ ದಿನ ಕಳೆಯುತ್ತಿದ್ದೇನೆ ತಾಯಿ, ಮನೆಗೆ ಸ್ವಲ್ಪ ರೇಷನ್ ಬೇಕಾಗಿತ್ತು, ಅದಕ್ಕಾಗಿ ಬಂದೆ ಎಂದರು. ರಿಯಾ ನಗುತ್ತಾ ಅವರು ತಂದಿದ್ದ ಸಾಮಾನುಗಳನ್ನು ಸ್ಕ್ಯಾನ್ ಮಾಡಲು ಪ್ರಾರಂಭಿಸಿದರು. ಅಕ್ಕಿ, ಅವಲಕ್ಕಿ, ಎಣ್ಣೆ, ಬ್ರೆಡ್ ಮತ್ತು ಕೆಲವು ತರಕಾರಿಗಳೆಲ್ಲ ಸೇರಿ 870 ರೂಪಾಯಿ ಆಯಿತು. ವೃದ್ಧ ತನ್ನ ಜೇಬಿನಿಂದ ಕೆಲವು ನಾಣ್ಯಗಳು ಮತ್ತು ಮಡಚಿದ ನೋಟುಗಳನ್ನು ಹೊರತೆಗೆದರು. ಅವರು ತನ್ನ ಬಳಿ ಇದ್ದ ಹಣವನ್ನೆಲ್ಲ ಲೆಕ್ಕ ಹಾಕಿ ನೋಡಿದಾಗ ಅವರ ಬಳಿ 700 ರೂಪಾಯಿ ಮಾತ್ರ ಇದೆ ಎಂದು ಗೊತ್ತಾಯಿತು. ಮಿಕ್ಕ 170 ರೂಪಾಯಿಯನ್ನು ಎಲ್ಲಿಂದ ತರಲಿ ಎಂದು ಅವರು ಕಂಗಾಲಾದರು. ಹಿಂದೆ ನಿಂತಿರುವ ಜನರು ಸಾರ್ ಸ್ವಲ್ಪ ಬೇಗ ಎಂದು ಆತುರಪಡುತ್ತಿದ್ದಾರೆ. ಇವರು ಹಣ ಸಾಲದೆ ಯಾವುದಾದ್ರೂ ಸಾಮಾನು ಹಿಂತಿರುಗಿಸೋಣ ಅಂತೇಳಿ ಎಣ್ಣೆ ಮತ್ತು ಬ್ರೆಡ್ ಅನ್ನು ಹಿಂತಿರುಗಿಸಲು ಪ್ರಯತ್ನಿಸಿದರು. ಅವರ ಪೇಚಾಟವನ್ನು ನೋಡಿ ರಿಯಾ ಮನಸ್ಸು ಮರುಕಪಟ್ಟಿತು. ಒಬ್ಬ ವೃದ್ಧ ಎರಡೊತ್ತು ಊಟಕ್ಕಾಗಿ ಪರದಾಡುತ್ತಿರುವ ಪಾಡನ್ನು ನೋಡಿ ಆಕೆಯ ಹೃದಯ ಸಹಿಸಲಿಲ್ಲ. ಇವರಿಗೆ ಸಹಾಯ ಮಾಡೋಣ ಎಂದು ಯೋಚಿಸಿ ಅತ್ತಿತ್ತ ನೋಡಿದಳು. ಸೂಪರ್ವೈಸರ್ ದೂರ ನಿಂತಿದ್ದರು. ಸಿಸಿಟಿವಿ ಬೇರೆ ಕಡೆಗೆ ತಿರುಗಿತ್ತು. ಅವಳು ತನ್ನ ಬ್ಯಾಗ್ನಿಂದ 170 ರೂಪಾಯಿ ಹೊರತೆಗೆದು ನಿಶ್ಶಬ್ದವಾಗಿ ಕೌಂಟರ್ ಮೇಲೆ ಇಟ್ಟಳು. ಸಾರ್, ಚಿಂತಿಸಬೇಡಿ, ನಿಮ್ಮ ಬಿಲ್ ಪೂರ್ಣವಾಗಿದೆ, ನೀವು ಸಾಮಾನನ್ನು ತೆಗೆದುಕೊಂಡು ಹೋಗಬಹುದು ಅಂದಳು.
ಆಕೆಯ ಮಾತನ್ನು ಕೇಳಿ ವೃದ್ಧನ ಕಣ್ಣುಗಳು ತೇವವಾಯಿತು. ಮಗು, ನೀನು ಒಳ್ಳೆಯ ಹೃದಯದವಳು, ನಾನು ನಿನ್ನ ಈ ಉಪಕಾರವನ್ನು ಎಂದಿಗೂ ಮರೆಯುವುದಿಲ್ಲ ಅನ್ನುತ್ತಾ ಕೃತಜ್ಞತೆ ಸಲ್ಲಿಸಿದರು. ರಿಯಾ ನಗುತ್ತಾ, ಇದನ್ನು ಉಪಕಾರ ಎಂದು ಭಾವಿಸಬೇಡಿ, ನಿಮ್ಮ ಮೊಮ್ಮಗಳು ನಿಮಗೆ ಉಡುಗೊರೆ ನೀಡಿದ್ದಾಳೆ ಎಂದು ಭಾವಿಸಿ ಎಂದು ಹೇಳಿದಳು. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಎಷ್ಟು ದೊಡ್ಡ ಮನಸ್ಸನ್ನು ಹೊಂದಿದ್ದೀಯಾ ತಾಯಿ ನೀನು, ಭಗವಂತ ನಿನಗೆ ಒಳ್ಳೇದು ಮಾಡಲಿ ಎಂದು ಆಶೀರ್ವಾದ ಮಾಡಿ ಆ ವೃದ್ಧ ನಿಧಾನವಾಗಿ ಹೊರಟು ಹೋದರು. ರಿಯಾ ಆ ವೃದ್ಧನ ನಗುವನ್ನು ನೋಡಿ ತಾನು ಅತ್ಯುತ್ತಮ ಕೆಲಸವನ್ನು ಮಾಡಿದ್ದೇನೆ ಎಂದು ಭಾವಿಸಿದರು. ಆದರೆ ಅವಳಿಗೆ ಗೊತ್ತಿರಲಿಲ್ಲ ಇದು ಅವಳ ಕೆಲಸದ ಕೊನೆಯ ದಿನವಾಗಲಿದೆ ಎಂದು. ಆ ವೃದ್ಧ ಹೊರಟ ತಕ್ಷಣ ಸೂಪರ್ವೈಸರ್ ರಿಯಾ ಮೇಲೆ ರೇಗಾಡುತ್ತಾ, ರಿಯಾ, ನೀನು ಏನು ಮಾಡ್ದೆ ಅಂತ ನಿನಗೆ ಗೊತ್ತಾ? ಕಂಪನಿಯ ರೂಲ್ಸು ರೆಗ್ಯುಲೇಷನ್ ಗೊತ್ತಾ ನಿನಗೆ ಎಂದು ಕಿರುಚಾಡಲು ಪ್ರಾರಂಭಿಸಿದರು. ರಿಯಾ ಆತಂಕಗೊಂಡು, ಸರ್, ನಾನು ಒಬ್ಬ ಗ್ರಾಹಕನ ಬಿಲ್ಲನ್ನು ನನ್ನ ಹಣದಿಂದ ಪಾವತಿಸಿದ್ದೇನೆ, ಇದರಲ್ಲಿ ನನ್ನ ತಪ್ಪೇನಿದೆ? ಅವರು ಬಹಳ ಕಷ್ಟದಲ್ಲಿದ್ದರು, ಕೇವಲ 170 ರೂಪಾಯಿಗೋಸ್ಕರ ಪರದಾಡುತ್ತಿದ್ದರು, ಅವರಿಗೆ ನನ್ನ ಹಣದಿಂದ ಸಹಾಯ ಮಾಡಿದ್ದೇನೆ, ಕಂಪನಿಯ ಹಣವಲ್ಲ ಎಂದು ಹೇಳಿದಳು. ಆ ಮಾತನ್ನು ಕೇಳಿದ ಸೂಪರ್ವೈಸರ್ ಮುಖ ಕೋಪದಿಂದ ಕೆಂಪಗಾಗಿ, ಇದು ವೃತ್ತಿಪರ ಸ್ಥಳ, ಯಾವುದೇ ದಾನ ಧರ್ಮ ಮಾಡೋ ಯತ್ರ ಅಲ್ಲ. ನಾವು ಇಲ್ಲಿ ವ್ಯಾಪಾರ ಮಾಡಲು ಬಂದಿದ್ದೇವೆ ಹೊರತು ದಾನ ನೀಡಲು, ಪುಗ್ಸಟ್ಟೆ ಕೊಡಲು ನಾವಿಲ್ಲಿ ಬಂದು ಕೆಲಸ ಮಾಡುತ್ತಿಲ್ಲ. ನಿನಗೆ ಇಷ್ಟೊಂದು ಒಳ್ಳೆಯ ಮನಸ್ಸಿದ್ದರೆ ದೇಶದಲ್ಲಿ ತುಂಬಾ ಜನ ಬಡವರಿದ್ದಾರೆ, ಅವರಿಗೋಗಿ ಸಹಾಯ ಮಾಡು. ಅದನ್ನು ಬಿಟ್ಟು ಕಂಪನಿಯ ನಿಯಮವನ್ನು ಉಲ್ಲಂಘಿಸಿದರೆ ನಿನ್ನ ಮೇಲೆ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳಬೇಕಾಗುತ್ತದೆ ಎಂದರು. ರಿಯಾ ಮತ್ತೆ ಅವರಿಗೆ ವಿವರಿಸಲು ಪ್ರಯತ್ನಿಸಿದಳು. ಆದ್ರೆ ಸೂಪರ್ವೈಸರ್ ರಿಯಾ ಮೇಲೆ ಕೈ ಎತ್ತಿ, ತಪ್ಪು ಮಾಡಿದ್ದರೂ ನಾನು ತಪ್ಪು ಮಾಡಿದ್ದೀನಿ ಅನ್ನೋ ಪಶ್ಚಾತ್ತಾಪ ನಿನಗಿಲ್ಲ. ನಿನ್ನಂತವರು ಇಲ್ಲಿ ಕೆಲಸ ಮಾಡಲು ಅನರ್ಹರು, ಹಾಗಾಗಿ ಈ ಕ್ಷಣದಿಂದಲೇ ನಿನ್ನನ್ನ ಕೆಲಸದಿಂದ ತೆಗೆದು ಹಾಕುತ್ತಿದ್ದೇನೆ ಅಂದರು. ಅವರ ನಿರ್ಧಾರ ಕೇಳಿ ರಿಯಾಗೆ ನಿಂತ ನೆಲಕುಸಿದಂತಾಯಿತು, ಮೆದುಳು ಸ್ತಬ್ಧವಾಯಿತು. ಇಷ್ಟು ಸಣ್ಣ ವಿಷಯಕ್ಕೆ ಇಷ್ಟು ದೊಡ್ಡ ಶಿಕ್ಷೆನ ಅಂತ ಅಂದುಕೊಂಡು ಅವಳ ಕಣ್ಣುಗಳಲ್ಲಿ ನೀರು ತುಂಬಿತು. ರಿಯಾ ಸ್ವಲ್ಪ ಹೊತ್ತು ಏನನ್ನು ಮಾತಾಡದೆ ಮೌನವಾಗಿದ್ದು ತನ್ನನ್ನು ತಾನು ಸಮಾಧಾನಪಡಿಸಿಕೊಂಡು, ಸರ್, ಮಾನವೀಯತೆಗೆ ಇಲ್ಲಿ ಯಾವುದೇ ಸ್ಥಾನವಿಲ್ಲದಿದ್ದ ಮೇಲೆ ನಾನು ಇಂಥ ಜಾಗದಲ್ಲಿ ಕೆಲಸ ಮಾಡಲು ಬಯಸುವುದಿಲ್ಲ. ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸುವುದಿಲ್ಲ, ನನಗಾಗಿ ಎಲ್ಲಾದರೂ ಒಂದು ನೆಲೆ ಇದ್ದೇ ಇರುತ್ತದೆ ಎಂದು ಹೇಳಿದರು. ಆಗ ಸೂಪರ್ವೈಸರ್ ರಿಯಾಳ ಬ್ಯಾಜ್ ಮತ್ತು ಯೂನಿಫಾರ್ಮ್ ತೆಗೆದುಕೊಂಡು ಹೋಗು ಅಂತೇಳಿ ಹೊರಹಾಕಿದರು. ರಿಯಾ ತನ್ನ ಚಿಕ್ಕ ಬ್ಯಾಗ್ ತೆಗೆದುಕೊಂಡು ಏನು ಮಾತನಾಡದೆ ಸೂಪರ್ ಮಾರ್ಕೆಟ್ನ ಬಾಗಿಲಿಂದ ಹೊರಗೆ ಬಂದರು. ಹೊರಗೆ ಬಂದೊಡನೆ ಅವಳ ಕಣ್ಣುಗಳಿಂದ ಅಶ್ರುಗಳು ಸುರಿಯಲಾರಂಭಿಸಿದವು. ಮುಂದೆ ಏನ್ ಮಾಡ್ಲಿ, ಯಾವ ಕೆಲಸಕ್ಕೆ ಅಂತ ಹೋಗ್ಲಿ, ತಿಂಗಳಾದರೆ ಮನೆಯ ಬಾಡಿಗೆ, ಕರೆಂಟ್ ಬಿಲ್, ವಾಟರ್ ಬಿಲ್, ದವಸ ಧಾನ್ಯಗಳು ಒಂದು ಕಡೆಯಾದರೆ ಅಮ್ಮನ ಆರೋಗ್ಯ, ತಮ್ಮನ ಭವಿಷ್ಯಕ್ಕಾಗಿ ಏನ್ ಮಾಡೋದು? ನಾನೇನ್ ತಪ್ಪು ಮಾಡ್ದೆ ಅಂತ ಈ ಕಂಪನಿ ನನ್ನನ್ನು ಬೀದಿ ಪಾಲು ಮಾಡಿತು. ಒಳ್ಳೆತನಕ್ಕೆ ಕಷ್ಟಗಳು ಅನ್ನೋದು ಕಟ್ಟಿಟ್ಟ ಬುತ್ತಿ ಎಂದು ನೂರಾರು ಆಲೋಚನೆಗಳು ಆಕೆಯ ಮನಸ್ಸನ್ನು ಕುಲುಕಿದವು.
ರಿಯಾ ಮನೆಗೋಗಲು ಇಷ್ಟಪಡದೆ ಹಾಗೆ ನಡೆದುಕೊಂಡು ಹೋಗಿ ಒಂದು ಪಾರ್ಕಿನ ಬೆಂಚ್ ಮೇಲೆ ಒಂಟಿಯಾಗಿ ಕುಳಿತುಕೊಂಡಳು. ಅವಳ ಕಣ್ಣುಗಳಲ್ಲಿ ಕಣ್ಣೀರಿನ ಬಿಂದುಗಳು ಹಾಗೆ ಇದ್ದವು. ಯಾರಿಗಾದ್ರೂ ಉಪಕಾರ ಮಾಡಿದರೆ ಈ ಪ್ರಪಂಚ ಇಷ್ಟೊಂದು ಅಪಕಾರ ಮಾಡುತ್ತಾ ಅನ್ನುವ ಪ್ರಶ್ನೆಗಳು ಆಕೆಯ ತಲೆಯಲ್ಲಿ ಓಡಾಡುತ್ತಿದ್ದವು. ಮನೆಗೆ ಹೋಗಿ ತಾಯಿಗೆ ಏನು ಹೇಳಬೇಕು? ತಮ್ಮನ ವಿದ್ಯಾಭ್ಯಾಸದ ಖರ್ಚು ಹೇಗೆ ತೆರಬೇಕು? ಇಷ್ಟು ಬೇಗನೆ ಬೇರೆ ಉದ್ಯೋಗ ಎಲ್ಲಿ ಸಿಗುತ್ತದೆ ಎಂದು ಯೋಚಿಸುತ್ತಿದ್ದರು. ಇದೇ ಸಮಯದಲ್ಲಿ ಆಕೆಯ ತಾಯಿ ಫೋನ್ ಮಾಡಿದರು. ರಿಯಾ ಫೋನ್ ತೆಗೆದುಕೊಂಡು ಹಲೋ ಅಮ್ಮ ಎಂದು ಹೇಳಿದಾಗ, ರಿಯಾ ಎಲ್ಲಿದ್ದೀಯಾ, ಆರಾಮಾಗಿ ಇದ್ದೀಯಾ ತಾನೇ ಎಂದು ಆಕೆಯ ಅಮ್ಮ ಕೇಳಿದರು. ರಿಯಾ, ಹಾ ಅಮ್ಮ ಚೆನ್ನಾಗಿದ್ದೀನಿ, ಏನಾಯ್ತು ಎಂದು ಕೇಳಿದರು. ಯಾಕೋ ಇವತ್ತು ಶಕುನಗಳೇ ಸರಿ ಇಲ್ಲ ಮಗಳೇ, ಹಲ್ಲಿಗಳು ಕೆಟ್ಟ ದಿಕ್ಕಿನಲ್ಲಿ ಕೂಗುತ್ತಿವೆ, ಮನಸ್ಸಿನಲ್ಲಿ ಏನೇನೋ ಗೊಂದಲಗಳು, ನೀನು ಬೇಗ ಮನೆಗೆ ಬಾ ಅಂದರು. ರಿಯಾ ಆಳವಾಗಿ ಉಸಿರೆಳೆದುಕೊಂಡು, ಏನು ಯೋಚಿಸಬೇಡ ಅಮ್ಮ, ಎಲ್ಲವೂ ಸರಿಯಾಗಿದೆ. ನೀನು ಏನೇನೋ ತಲೆಗೆ ಹಾಕಿಕೊಂಡು ಕೊರಗಿ ಆರೋಗ್ಯ ಹಾಳು ಮಾಡಿಕೊಳ್ಳಬೇಡ, ನಾನು ಸ್ವಲ್ಪ ಹೊತ್ತಲ್ಲಿ ಮನೆಗೆ ಬರುತ್ತೇನೆಂದು ಹೇಳಿ ಫೋನ್ ಕಟ್ ಮಾಡಿದರು. ರಿಯಾ ಅಲ್ಲೇ ಕುಳಿತು ಇನ್ನೂ ತನ್ನ ಯೋಚನೆಗಳಲ್ಲಿ ಮುಳುಗಿದ್ದಳು. ಅದೇ ಸಮಯದಲ್ಲಿ ಅವಳ ಮುಂದೆ ಒಂದು ದುಬಾರಿ ಕಾರು ಬಂದು ನಿಂತಿತು. ಕಾರಿನಿಂದ ಇಳಿದ ವ್ಯಕ್ತಿ ರಿಯಾಗೆ ಪರಿಚಿತರು. ಯಾರಂದ್ರೆ ಅವಳು ಬೆಳಿಗ್ಗೆ ಸಹಾಯ ಮಾಡಿದ ಅದೇ ವೃದ್ಧ ಈಗ ದುಬಾರಿ ಕಾರಲ್ಲಿ ಬಂದು ರಿಯಾ ಪಕ್ಕದಲ್ಲಿ ಕುಳಿತರು. ಅವರನ್ನು ನೋಡಿ ರಿಯಾ ಗಡಿಬಿಡಿಯಾಗುತ್ತಿದ್ದರೆ ವೃದ್ಧ, ಮಗು ನೀನು ಇಲ್ಲಿ ಏಕೆ ಈ ರೀತಿ ಕುಳಿತಿದ್ದೀಯಾ, ಏನಾಯಿತು ಎಂದು ಕೇಳಿದರು. ರಿಯಾ ತೊದಲುತ್ತಾ, ಏನೂ ಇಲ್ಲ ಸಾರ್, ಸುಮ್ಮನೆ ಹೀಗೆ ಬಂದು ಕುಳಿತಿದ್ದೇನೆ ಅಂದಳು. ಆಗ ವೃದ್ಧ ಆಳವಾಗಿ ಉಸಿರೆಳೆದುಕೊಂಡು, ಮಗು ನನಗೆ ನಿನ್ನ ಬಗ್ಗೆ ಎಲ್ಲಾ ಸತ್ಯ ಗೊತ್ತಾಗಿದೆ. ನೀನು ಬೆಳಿಗ್ಗೆ ಮಾಡಿದ ಸಹಾಯವನ್ನು ಹಿಂತಿರುಗಿಸಲು ನಾನು ಮತ್ತೆ ಅಲ್ಲಿಗೆ ಬಂದಿದ್ದೆ, ಆದ್ರೆ ನಿನ್ನನ್ನು ಕೆಲಸದಿಂದ ತೆಗೆದು ಹಾಕಲಾಗಿದೆ ಎಂದು ಹೇಳಿದರು. ನಾನು ಬೆಳಿಗ್ಗೆಯಿಂದ ನಿನ್ನನ್ನು ಹುಡುಕುತ್ತಿದ್ದೇನೆ, ಅಲ್ಲಿ ಏನಾಯ್ತು ಹೇಳು ಅಂತ ಕೇಳಿದರು. ರಿಯಾ ನೋವಿನ ಸ್ವರದಿಂದ, ಸಾರ್, ನಾನು ಬೆಳಿಗ್ಗೆ ನಿಮಗೆ ಸಹಾಯ ಮಾಡದೆ ಅಂತೇಳಿ ನನ್ನನ್ನು ಉದ್ಯೋಗದಿಂದ ಹೊರಹಾಕಿದ್ದಾರೆ ಎಂದು ಹೇಳಿದಳು. ಆ ಮಾತ್ ಕೇಳಿ ವೃದ್ಧನ ಮುಖದ ಮೇಲೆ ಚಿಂತೆಯ ರೇಖೆಗಳು ಕಾಣಿಸಿಕೊಂಡವು. ಕೇವಲ ಸಹಾಯ ಮಾಡಿದ್ದಕ್ಕಾಗಿಯೇ ನಿನ್ನನ್ನು ಕೆಲಸದಿಂದ ತೆಗೆದಿದ್ದರಾ ಎಂದು ಕೇಳಿದರು. ರಿಯಾ ಹೌದು ಎಂದು ತಲೆ ಆಡಿಸಿ, ಸೂಪರ್ವೈಸರ್ ನಾನು ಸಹಾಯ ಮಾಡಿದ್ದನ್ನು ಇಷ್ಟಪಡಲಿಲ್ಲ, ಮೇಲಾಗಿ ಇದು ಸೂಪರ್ ಮಾರ್ಕೆಟ್ ವ್ಯಾಪಾರ ಮಾಡಲು ಇದೆ ಹೊರತು ದಾನಧರ್ಮಕ್ಕಲ್ಲ ಎಂದು ಬೈದು ಅವಮಾನ ಮಾಡಿದರು ಅಂತ ಹೇಳಿದಳು. ಆ ವ್ಯಕ್ತಿ ಸ್ವಲ್ಪ ಸಮಯ ಮೌನವಾಗಿದ್ದು ನಂತರ ಅವರು ನಗುತ್ತಾ, ಮಗು ನಿನ್ನ ಕೆಲಸ ಹೋಗುತ್ತೆ ಅನ್ನೋದಾದ್ರೆ ನನಗೆ ಯಾಕೆ ಸಹಾಯ ಮಾಡಿದೆ? ಇವತ್ತಲ್ಲ ನಾಳೆ ನಾನು ಬಿದ್ದೋಗುವ ಮರ, ನನಗೆ ಸಹಾಯ ಮಾಡುವ ಅಗತ್ಯವಾದರೂ ನಿನಗೇನಿತ್ತು ಅಂತ ಕೇಳಿದರು. ಹಾಗನ್ನಬೇಡಿ ಸರ್, ಸಹಾಯ ಮಾಡಿದಾಗ ಸಿಗುವ ಆತ್ಮತೃಪ್ತಿ, ಸಹಾಯ ಪಡೆದವರ ಮುಖದಲ್ಲಿ ಬರುವ ನಗು ಎಷ್ಟು ಕೋಟಿ ಕೊಟ್ಟರೂ ಸಿಗದು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಮಾನವೀಯತೆ ಇರದಿರೋ ವ್ಯಕ್ತಿ ಶವಕ್ಕೆ ಸಮಾನ ಅಂದಳು. ಆಕೆಯ ಮಾತನ್ನು ಕೇಳಿ ಫಿದಾ ಆದ ವ್ಯಕ್ತಿ, ಮಗು ಏನು ಚಿಂತಿಸಬೇಡ, ಇನ್ಮೇಲೆ ನೀನೇ ಆ ಸೂಪರ್ ಮಾರ್ಕೆಟ್ಗೆ ಮ್ಯಾನೇಜರ್ ಎಂದು ಹೇಳಿದರು.
ಅವರ ಮಾತಿಂದ ರಿಯಾಗೆ ತಮಾಷೆ ಮಾಡಿದಂತಾಯಿತು. ಆಗ ವೃದ್ಧ ಹೇಳಿದರು, ಮಗು, ನಾನು 25 ವರ್ಷಗಳ ಹಿಂದೆ ಈ ಸೂಪರ್ ಮಾರ್ಕೆಟ್ ಪ್ರಾರಂಭಿಸಿದೆ. ಕೆಲವು ವರ್ಷಗಳಿಂದ ನನ್ನ ಆರೋಗ್ಯ ಸರಿ ಇಲ್ಲ. ಈಗ ನನ್ನ ಮಗ ಮತ್ತು ಮ್ಯಾನೇಜರ್ ಮಾತ್ರ ಎಲ್ಲಾ ಕೆಲಸ ನೋಡಿಕೊಳ್ಳುತ್ತಿದ್ದಾರೆ. ಮ್ಯಾನೇಜರ್ ನಿನ್ನ ಜೊತೆ ಈ ರೀತಿ ವರ್ತಿಸುತ್ತಾರೆಂದು ನಾನು ಗ್ರಹಿಸಿರಲಿಲ್ಲ ಅಂದರು. ರಿಯಾ ಅದನ್ನು ನಂಬಲು ಸಾಧ್ಯವಾಗಲಿಲ್ಲ. ಆಕೆ ಮತ್ತೊಮ್ಮೆ, ನಾನು ಕೆಲಸ ಮಾಡುತ್ತಿದ್ದ ಸೂಪರ್ ಮಾರ್ಕೆಟ್ನ ಮಾಲೀಕರು ನೀವಾ ಎಂದು ಕೇಳಿದರು. ವೃದ್ಧ ನಗುತ್ತಾ, ಹೌದು ಮಗು, ನಾನೇ ಅಂದರು. ರಿಯಾಗೆ ಶಾಕ್ ಆಗಿ ಕಣ್ಣುಗಳು ದಪ್ಪಾಗಾದವು. ಮುಂದೆ ಮಾತಾಡಲು ಆಕೆಗೆ ಮಾತುಗಳೇ ಬರಲಿಲ್ಲ. ವೃದ್ಧ ಪ್ರೀತಿಯಿಂದ ಅವಳ ತಲೆ ಮೇಲೆ ಕೈ ಇಟ್ಟು, ನೀನು ಯಾವುದೇ ಲೋಭವಿಲ್ಲದೆ ನನಗೆ ಸಹಾಯ ಮಾಡಿದೆ. ನಾನು ಇದರ ಬಹುಮಾನ ನೀಡಲು ಬಯಸುತ್ತೇನೆ. ನಾಳೆಯಿಂದ ನೀನು ಈ ಸೂಪರ್ ಮಾರ್ಕೆಟ್ನ ಹೊಸ ಮ್ಯಾನೇಜರ್ ಆಗುತ್ತೀಯಾ ಅಂದರು. ಆಗ ರಿಯಾ ನನಗೆ ಯಾವುದೇ ಅನುಭವವೂ ಇಲ್ಲ ಅಂದರು. ಅವರು ನಗುತ್ತಾ, ನಿನ್ನಲ್ಲಿ ಒಳ್ಳೆ ಮನಸ್ಸಿದೆ, ಪ್ರಾಮಾಣಿಕತೆ ಇದೆ, ಮೇಲಾಗಿ ಜನರಿಗೆ ಸಹಾಯ ಮಾಡುವ ಉತ್ಸಾಹವಿದೆ. ಇಷ್ಟು ಸಾಕಲ್ಲವೇ ನಿನಗೆ ಮ್ಯಾನೇಜರ್ ಮಾಡಲು ಎಂದು ಹೇಳಿದರು. ರಿಯಾ ಕಣ್ಣುಗಳಲ್ಲಿ ಸಂತೋಷದ ಕಣ್ಣೀರು ತುಂಬಿತು. ಒಂದೇ ದಿನದಲ್ಲಿ ಆಕೆಯ ಜೀವನ ತುಂಬಾ ತಿರುವನ್ನು ಪಡೆದುಕೊಂಡವು. ಬೆಳಿಗ್ಗೆ ಉದ್ಯೋಗದಿಂದ ಹೊರಹಾಕಲಾಗಿತ್ತು. ಸಂಜೆಯೊಳಗೆ ಅದೇ ಕಂಪನಿ ಅವಳನ್ನು ಮ್ಯಾನೇಜರ್ ಆಗಿ ನೇಮಿಸಿತು. ವೃದ್ಧ ನಗುತ್ತಾ, ನಾಳೆಯಿಂದ ನೀನು ನಿನ್ನ ಹೊಸ ಉದ್ಯೋಗವನ್ನು ಪ್ರಾರಂಭಿಸು, ನಾನೇ ಬಂದು ನಿನ್ನನ್ನು ಕಂಪನಿಗೆ ಕರೆದುಕೊಂಡು ಹೋಗುತ್ತೇನೆ ಅಂತೇಳಿ ಅವರು ಹೊರಟು ಹೋದರು. ಮರುದಿನ ರಿಯಾ ಆ ಸೂಪರ್ ಮಾರ್ಕೆಟ್ ಮಾಲೀಕರ ಜೊತೆಯಲ್ಲಿ ಮತ್ತೆ ಹಿಂತಿರುಗಿದರು. ಮಾಜಿ ಸೂಪರ್ವೈಸರ್ ಅವಳನ್ನು ನೋಡಿ ಆಶ್ಚರ್ಯಚಕಿತನಾದನು. ಅವನನ್ನು ಕೆಲಸದಿಂದ ತೆಗೆದುಹಾಕಿ ರಿಯಾ ಅವನ ಚೇರ್ನಲ್ಲಿ ಕುಳಿತುಕೊಂಡಳು. ಮೊದಲನೆಯದಾಗಿ ಅಲ್ಲಿನ ನೀತಿಗಳನ್ನು ಬದಲಾಯಿಸಿದಳು. ಈ ಸೂಪರ್ ಮಾರ್ಕೆಟ್ಗೆ ಯಾರೇ ಬಂದರೂ ಮೊದಲು ಅವರಿಗೆ ಮಾನವೀಯತೆ ತೋರಬೇಕು. ಯಾರಾದರೂ ವಯಸ್ಸಾದ ವ್ಯಕ್ತಿಗಳು ಬಂದರೆ ಅವರನ್ನು ಗೌರವದಿಂದ ನಡೆಸಿಕೊಳ್ಳಬೇಕು. ಪ್ರತಿಯೊಬ್ಬರ ಜೊತೆ ಸ್ನೇಹಪೂರ್ವಕವಾಗಿರಬೇಕು ಅಂತೇಳಿ ಬದಲಾವಣೆಯನ್ನು ತಂದಳು. ರಿಯಾಳ ಜೀವನದ ಪುಟಗಳು ನಮಗೆ ದೊಡ್ಡ ಪಾಠವಾಗುತ್ತದೆ. ಒಳ್ಳೆಯತನ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅದರ ಫಲ ತಡವಾಗಿ ಬಂದರೂ ಖಂಡಿತ ಬಂದೇ ಬರುತ್ತದೆ. ರಿಯಾಳ ಪ್ರಾಮಾಣಿಕತೆಗೆ ಅವಳಿಗೆ ಹೊಸ ಗುರುತು ಸಿಕ್ಕಿತು. ನಿನ್ನೆ ದಿನ ಉದ್ಯೋಗಕ್ಕಾಗಿ ಹಂಬಲಿಸುತ್ತಿದ್ದ ಹುಡುಗಿ ಇಂದು ಸಂಪೂರ್ಣ ಸೂಪರ್ ಮಾರ್ಕೆಟ್ನ ಮಾಲೀಕರ ಅತ್ಯಂತ ನಂಬಿಕೆಯ ವ್ಯಕ್ತಿಯಾದಳು. ಈ ಕತೆ ನಿಮ್ಮ ಮನಸ್ಸಿಗೆ ಮುಟ್ಟಿದ್ದರೆ ಒಂದು ಲೈಕ್ ಮಾಡಿ ಎಂದು ಕೇಳುತ್ತಾ ವಂದನೆಗಳು.